ಕನ್ನಡ ಒತ್ತಕ್ಷರ ಪದಗಳನ್ನು ಓದುವುದು. ಹಿಂದಿನ ವಿಡಿಯೋಗಳಲ್ಲಿ ಹತ್ತನೇ ತರಗತಿಯ ಎರಡನೇ ಕನ್ನಡ ಎರಡನೇ ಪಾಠ ಲಂಡನ್ ನಗರದ ಕಠಿಣ ಪದಗಳನ್ನು ಓದಿದ್ವಿ. ಇವತ್ತು ಶುಕನಾಸನ ಉಪದೇಶ ಇದರ ಕಠಿಣ ಪದಗಳನ್ನು ಓದೋಣ, ಅಂದರೆ ಒತ್ತಕ್ಷರ ಪದಗಳನ್ನು ಓದೋಣ. ಸೃಷ್ಟಿಸುತ್ತದೆ, ಸೃಷ್ಟಿಸುತ್ತದೆ. ಮಹಾತ್ಮರು, ತಗೆ ಮಾವತ್ತು ಮಹಾತ್ಮರು, ಮಹಾತ್ಮರು. ಅನರ್ಥ, ಅರ್ಕಾವತ್ತು ಮೊದಲು ಹೇಳಬೇಕು, ಅನರ್ಥ. ಮಾಡುತ್ತದೆಯೇ, ಮಾಡುತ್ತದೆಯೇ. ಇಲ್ಲ, ಲಗೆಲವತ್ತು ಇಲ್ಲ. ಹ ಮೂಗೆ ಮಾವತ್ತು ಹಮ್ಮು, ಹಮ್ಮು. ದುಡ್ಡಿನಿಂದ, ದುಡ್ಡಿನಿಂದ. ಏನನ್ನು, ಏನನ್ನು. ಬದುಕಬಲ್ಲೆ, ಬದುಕಬಲ್ಲೆ, ಲೆಗೆ ಲವತ್ತು. ದರ್ಪ, ದ ಅರ್ಕವತ್ತು ಪ ದರ್ಪ. ಅಹಂಕಾರ, ಅಹಂಕಾರ. ಅಲ್ಪ ಮಟ್ಟದ, ಅ ಲಗೆ ಪವತ್ತು ಅಲ್ಪ ಮಟ್ಟದ. ಸಂಪತ್ತಿನ, ಸಾಗೊಂದು ಸೊನ್ನೆ ಸಂಪತ್ತಿನ, ಸಂಪತ್ತಿನ. ಆವರಿಸಿಕೊಳ್ಳುತ್ತದೆ, ಳುಗೆ ಳವತ್ತು ಆವರಿಸಿಕೊಳ್ಳುತ್ತದೆ. ಮೇಲ್ವಿಚಾರಣೆ, ಮೇಲಿಗೆ ವವತ್ತು ಲ್ವಿ ಮೇಲ್ವಿಚಾರಣೆ. ಕೋಶಾಧಿಕಾರಿ, ಕೋಶಾಧಿಕಾರಿ, ಕೋಶಾಧಿಕಾರಿ. ಬುದ್ಧಿವಾದ, ದಿಗೆ ದವತ್ತು ಬುದ್ಧಿವಾದ. ಪಟ್ಟಕ್ಕೇರುತ್ತಿರುವ, ಪಟ್ಟಕ್ಕೇರುತ್ತಿರುವ. ಮಾರ್ಮಿಕ, ಮಾ ಅರ್ಕವತ್ತು ಮಿ ಮಾರ್ಮಿಕ, ಮಾರ್ಮಿಕ. ಮಾತ್ರ, ಮಾತ್ರ. ಮಾಗೊಂದು ಸೊನ್ನೆ ಮಂತ್ರಿಗಳು, ಮಂತ್ರಿಗಳು. ಪ್ರಕೃತಿ, ಪ್ರಕೃತಿ, ಪ್ರಕೃತಿ. ಕೂಗೆ ಶವತ್ತು ಕ್ಷುದ್ರ, ದಗೆರವತ್ತು ಕ್ಷುದ್ರ.
ಪೈತ್ಯ, ಪೈತ್ಯ. ಸೋಂಕು, ಸೋಗೆ ಸೊನ್ನೆ, ಸೋಂಕು. ಲಕ್ಷ್ಮಿ, ಲ ಕೀಗೆ ಶಾವತ್ತು ಮತ್ತು ಮಾವತ್ತು, ಲಕ್ಷ್ಮಿ. ಚಗೆ ಸೊನ್ನೆ, ಚಂಚಲೆ, ಚಾಗೊಂದು ಸೊನ್ನೆ, ಚಂ ಚಂಚಲೆ. ಇಲ್ಲಿ ಸೊನ್ನೆ ನಂತರ ಚ ಇರೋದ್ರಿಂದ ನಾ ಉಚ್ಚಾರ ಬರುತ್ತೆ, ಚಂಚಲೆ. ಇದು ದುರ್ಗುಣ, ದುರ್ಗುಣ. ಮೋಹಕತ್ವ, ಮೋಹಕತ್ವ, ಮೋಹಕತ್ವ. ಮಾದಕತ್ವ, ಮಾದಕತ್ವ. ಕೌಸ್ತುಭ, ಕೌ ಸುಗೆ ತಾವತ್ತು ಸ್ತು, ಕೌಸ್ತುಭ. ಕಾಠಿಣ್ಯ, ಕಾಠಿಣ್ಯ. ಚಂದ್ರಕಲೆ, ಚಂದ್ರಕಲೆ. ವಕ್ರತೆ, ಕಗೆರವತ್ತು ವಕ್ರತೆ. ಇದು ಉ, ಚೇಗೆ ಚ ಒತ್ತು ಮತ್ತು ಐ ಒತ್ತು, ಹಾಗೆ ವಿಸರ್ಗ. ಉಚ್ಚೈಶ್ರವಸ್ಸಿನ, ಉಚ್ಚೈಶ್ರವಸ್ಸಿನ. ಚಾಪಲ್ಯ, ಚಾಪಲ್ಯ. ಇವತ್ತಿಗೆ ಇಷ್ಟು ಸಾಕು. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಪದಗಳನ್ನು ಓದೋಣ. ನಿಮಗೆ ಇನ್ನೂ ಹೆಚ್ಚಿನ ವಿಡಿಯೋಗಳು ಬೇಕು ಅಂತಂದರೆ ಕನ್ನಡ ಮತ್ತು ಇಂಗ್ಲೀಷ್ಗೆ ಸಂಬಂಧಪಟ್ಟ ಹಾಗೆ, ಇದು ಕನ್ನಡಕ್ಕೆ ಸಂಬಂಧಪಟ್ಟ ಹಾಗೆ ನಾನು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿರೋದು, ಹಾಗೆ ಇದು ಇಂಗ್ಲೀಷ್, ಇವೆಲ್ಲ ಪ್ರಾರಂಭಿಕ ಕಲಿಕೆಯ ಬಗ್ಗೆ ಮಾಡಿರುವಂಥ ವಿಡಿಯೋಗಳು. ಆಸಕ್ತಿ ಇರುವವರು ನೋಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.